Hi friends, welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಸ್ಕಿನ್ನನ್ನು ಯಾವ ರೀತಿ ನಾವು ಓಪನ್ ಪೋರ್ಸ್ ಆಗಿದ್ರೆ ಕಡಿಮೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್. ಸೊ ತುಂಬ ಜನಕ್ಕೆ ಅದೊಂದು ಪ್ರಾಬ್ಲಮ್ ಇರುತ್ತೆ, ಫೇಸ್ ಎಲ್ಲ ಚೆನ್ನಾಗಿರುತ್ತೆ, ಓಪನ್ ಪೋರ್ಸ್ ಆಗಿರುತ್ತೆ. ಸೊ ಓಪನ್ ಪೋರ್ಸ್ ಅನ್ನೋದು ತುಂಬಾ ರೀಸನ್ಸಿಂದ ಆಗುತ್ತೆ, ಪಿಂಪಲ್ಸಿಂದ ಆಗುತ್ತೆ, ಆ್ಯಂಡ್ ಧೂಳು, ಡಸ್ಟು, ಪಿಂಪಲ್ ಈ ರೀತಿ ಕಿತ್ತರೆ ಆಗಿರುತ್ತೆ, ಮುಖ ತೊಳಿದೇ ಇದ್ದರೆ ಆಗಿರುತ್ತೆ, ನೀಟಾಗಿ ಸ್ಕಿನ್ ಕೇರ್ ಫಾಲೋ ಮಾಡಿಲ್ಲ ಅಂದರೆ ಆಗುತ್ತೆ. ಸೊ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಇದೇ ಒಂದು ರೀಸನ್ ಅಂತ ಇಲ್ಲ, ತುಂಬಾ ರೀಸನ್ಸ್ ಇರುತ್ತೆ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ಓಪನ್ ಪೋರ್ಸ್ನ ಯಾವ ರೀತಿ ನಾವು ಮನೆಯಲ್ಲೇ ಒಗ್ಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ವಿಡಿಯೋ ಫಾಸ್ಟಾಗಿ ಹೇಳ್ತಿದ್ದೀನಿ ಅನಿಸುತ್ತೆ. ಓಕೆ, ಇನ್ನೇನು, ಎಸ್, ಈ ಒಂದು ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಬರೀ ಓಪನ್ ಪೋರ್ಸ್ ಅಷ್ಟೇ ಅಲ್ಲದೆ ಪಿಂಪಲ್ ಮಾರ್ಕ್ ಆ್ಯಂಡ್ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ನಿಜವಾಗ್ಲೂ ವೈಟ್ ಆಗೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಅದು ಯಾವುದು, ಅದು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಫಸ್ಟ್ ನೀವೇನು ಮಾಡಬೇಕಂದ್ರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಜಾಸ್ತಿ ಇಷ್ಟ ಆದರೆ ಪ್ಲೀಸ್ ನೀವು ಹೇಗಿತ್ತು ಅಂತ ಕಮೆಂಟ್ ಮಾಡಲೇಬೇಕು. ಹೋಗಿ ನಾನು
ಫ್ರೆಂಡ್ಸ್, ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಫಸ್ಟ್ ಇಲ್ಲಿ ಟೊಮೊಟೊನ ಅರ್ಧ ಈ ಥರ ಹೆಚ್ಚಿದ್ದೀನಿ. ಅರ್ಧ ಹೆಚ್ಚಿ ಅದರಲ್ಲಿರುವಂಥ ರಸನ ಚೆನ್ನಾಗಿ ತಗೊಳ್ಳಿ. ಟೊಮೊಟೊ ಅಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಓಪನ್ ಪೋರ್ಸ್ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಗಾಯ್ಸ್ ನೋಡಿ, ಈ ರೀತಿ ಅದರದ್ದು ನೀರು ತಗೊಂಡು ಇಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ಹಾಲಿನ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ಮಿಲ್ಕ್ ಪೌಡರು ಯಾವುದಾದ್ರೂ ಯೂಸ್ ಮಾಡ್ಬೋದು ನೀವು, ಇದೇ ಬ್ರ್ಯಾಂಡ್ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಇದನ್ನು ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡು ನಿಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತಿದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡೋದ್ರಿಂದ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸ್ಪೂನಲ್ಲಾದರೆ ಚೆನ್ನಾಗಿ ಮಿಕ್ಸ್ ಆಗಲ್ಲ. ಬನ್ನಿ ಇವಾಗ ಇದನ್ನು ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರ ನೋಡಿ, ಈಗ ನಾನು ಅಪ್ಲೈ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಪ್ಯಾಕ್ ಮಾತ್ರ. ಏನಂತಾರಲ್ಲ, ಯಾವುದೇ ಥರ ಉರಿಯೋದು ಆ ಥರ ಎಲ್ಲ ಏನಾಗಲ್ಲ. ಇಡೀ ಫೇಸ್ ಫುಲ್ಲು ಹಚ್ಚಿ, ಓಕೆನಾ? ಬರೀ ನಿಮಗೆ ಓಪನ್ ಪೋರ್ಸ್ ಎಲ್ಲ ಇರುತ್ತೆ ಅಲ್ಲೇ ಅಪ್ಲೈ ಮಾಡಬೇಡಿ, ಇಡೀ ಫೇಸ್ ಫುಲ್ಲು ಅಪ್ಲೈ ಮಾಡಿ. ತುಂಬಾ ಒಳ್ಳೇದಿದು. ನಿಮಗೆ ಗೊತ್ತು, ಹಾಲಿನ ಪೌಡ್ರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ. ಸೊ ಅದು ನಮ್ಮ ಸ್ಕಿನ್ನನ್ನು ನೀಟಾಗಿ ಗ್ಲೋಯಿಂಗ್ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಮಿಲ್ಕ್ ನಿಮಗೆ ಹಾಲಿನ ಪೌಡರ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಮಿಲ್ಕ್ ಆದರೂ ಯೂಸ್ ಮಾಡಿ, ಖಂಡಿತವಾಗ್ಲೂ ಅದು ನೀಟಾಗಿ ಕ್ಲೆನ್ಸ್ ಆಗುತ್ತೆ. ನಿಮ್ಮ ಓಪನ್ ಪೋರ್ಸ್ ಕಡಿಮೆ ಆಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಟೊಮೊಟೊನೇ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ, ಅದು ಕೂಡ ಅಷ್ಟೇ ನಮಗೆ ಓಪನ್ ಪೋರ್ಸ್ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಟೊಮೊಟೊ ಅಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಗೈಸ್, ನೀವು ಓಪನ್ ಪೋರ್ಸಿಗೆ ಈ ಒಂದು ಹೋಮ್ ರೆಮಿಡಿ ನೀವು ಕಂಟಿನ್ಯೂಸ್ ಆಗಿ ಒಂದು 2 ತಿಂಗಳು ಟ್ರೈ ಮಾಡಿ, ಖಂಡಿತ ಹೋಗುತ್ತೆ. ಚಿಂತೆನೇ ಮಾಡಬೇಕಾಗಿಲ್ಲ. ನನಗೂ ಕೂಡ ಆಗಿತ್ತು, ಯಾಕೆಂದರೆ ನನಗೆ ತುಂಬ ಪಿಂಪಲ್ಸ್ ಆಗಿತ್ತು ಈ ಪ್ಲೇಸ್ ಮತ್ತು ಈ ಪ್ಲೇಸಲ್ಲಿ. ಜಾಸ್ತಿ ಓಪನ್ ಪೋರ್ಸು ಇಲ್ಲಿ ಮತ್ತು ಇಲ್ಲಿ ಹಣೆ ಮೇಲೆ ಆಗೋದು. ನನಗೆ ಹಣೆ ಮೇಲೇನಿಲ್ಲ, ಇಲ್ಲಿ ಮತ್ತು ಇಲ್ಲಿ ಪಿಂಪಲ್ಸ್ ಆಗಿತ್ತು. ನಾನು ಕಿತ್ತಿ ಕಿತ್ತಿ ಹಂಗೆ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಈಗ ಹೋಗಿದೆ. ಹೇಗೆ ಹೋಯ್ತು? ಇದನ್ನು ಅಪ್ಲೈ ಮಾಡೇ ಹೋಗಿದ್ದು, ಓಕೆನಾ? ಸೊ ಹೋಗಿ ಇದನ್ನು ಟ್ರೈ ಮಾಡಿ, ರಾತ್ರಿ ಮಲ್ಕೋಬೇಕಾದ್ರೆ ಟ್ರೈ ಮಾಡಿ, ಇಲ್ಲ ಬೆಳಗ್ಗೆ ಟ್ರೈ ಮಾಡಿ, ಯಾವಾಗಾದರೂ ಟ್ರೈ ಮಾಡ್ಬೋದು ಈ ಪ್ಯಾಕ್. ಇದೇ ಟೈಮಲ್ಲಿ ಟ್ರೈ ಮಾಡಬೇಕು ಅಂತ ಏನಿಲ್ಲ, ಬೆಸ್ಟ್ ರಾತ್ರಿ ಮಲ್ಕೋಬೇಕಾರೆ ಟ್ರೈ ಮಾಡಿ, ಓಕೆನಾ? ಫುಲ್ ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು 10 ಮಿನಿಟ್ಸ್ ಬಿಡ್ತೀನಿ ನಾನು ಡ್ರೈ ಆಗೋ ತನಕ. ಡ್ರೈ ಆದಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಡು ಹೇಗಿತ್ತು ಅಂತ ಕೂಡ ನಿಮಗೆ ಗಾಯ್ಸ್ ನೋಡ್ತಾ ಇರ್ಬೋದು, ಫುಲ್ಲು ಡ್ರೈ ಆಗಿದೆ. ಸೀರಿಯಸ್ಲಿ ಫುಲ್ ಡ್ರೈ ಆಗಿದೆ. ನಾನಿವಾಗ ಹೋಗಿದ್ದನ್ನ ವಾಶ್ ಮಾಡ್ಕೊಂಡು ಬರ್ತೀನಿ ನೋಡಿ ಗಾಯ್ಸ್. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಗ್ಲೋ ಕಾಣಿಸ್ತಾ ಇದೆಯಾ? ಸೊ ಖಂಡಿತ ಇದನ್ನು ಅಪ್ಲೈ ಮಾಡ್ಕೊಳ್ಳಿ, ಓಪನ್ ಪೋರ್ಸ್ ಬೇಗ ಹೋಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನು ನೆಕ್ಸ್ಟ್ ವಿಡಿಯೋ.